ಏನ್ ಸರ್, ಇವತ್ತು ಆಫೀಸಿಗೆ ರಜೆ ಹಾಕಿ ರೆಸ್ಟ್ ತಗೊಳ್ಳಿ.
No no no, M D ಅವ್ರು ನಮ್ಗೆ ಒಪ್ಸಿರೋ ಕೆಲಸನ ನಾವು ಹೇಗಾದ್ರೂ ಮಾಡಿ ಇವತ್ತು ಮುಗಿಸ್ಲೇಬೇಕು.
ಆಹಾ, ಮಹಾ ಮುಗಿಸ್ಲೇಬೇಕು.
ಸಾಕಮ್ಮ, ನೋಡಿ ಸಾಕು, ಹೋಗಿ ಸ್ವಲ್ಪ ಕಾಫಿ ತಗೊಂಬನ್ನಿ.
ಸರಿ ಬುದ್ಧಿ.
ಸಾಕಮ್ಮ,
ಏನ್ ಬುದ್ಧಿ?
ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ.
ಆ
ಮನೆಗೆ ಬೀಗ ಹಾಕಿ ಪಕ್ಕದ ಮನೆ ಬೀಗಕ್ಕೆ ಕೊಟ್ಬಿಟ್ಟು ಹೋಗಿ.
ಸರಿ ಬುದ್ಧಿ.
Come, let's go.
Chandru, congratulation.
ಏನ್ ವಿಷಯ?
ನೀನ್ ಡಿಸೈನ್ ಮಾಡಿದ ಗ್ರೂಪ್ ಹೌಸಿಂಗ್ ಪ್ಲಾನ್ ಅಪ್ರೂವ್ ಆಗಿ ಆ ಕಾಂಟ್ರಾಕ್ಟು ನಮ್ಮ ಕಂಪ್ನಿಗೆ ಬಂದಿದೆ. ಈ ಕ್ರೆಡಿಟ್ ನಿಮ್ಮಿಬ್ಬರಿಗೆ ಸೇರ್ಬೇಕು.
Thank you sir.
Anyway, ಈ ಸಾಯಂಕಾಲ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೀನಿ, ನೀವಿಬ್ಬರು ಮಿಸ್ ಮಾಡಬಾರ್ದು.
Thanks, thank you.
Okay?
Mummy, mummy, ಅಲ್ಲ ಡ್ಯಾಡಿ. ಎಲ್ಲೋ? ಸ್ವಲ್ಪ ನಿಲ್ಸಪ್ಪ, ಸ್ವಲ್ಪ ಹಿಂದೆ ತಗೋಪ್ಪ.
ಹೋಗಪ್ಪ.
ಸೀತಾ, ಊರಿಂದ ಯಾವಾಗ ಬಂದೆ? ಅಪ್ಪ ಅಮ್ಮ ಹುಷಾರಾಗಿದ್ದಾರಾ? ಸೀತಾ, ನಾನು ಊರಿಗೆ ಬರಲ್ಲ ಅಂತ ನನ್ನ ಮೇಲೆ ಕೋಪನಾ? ಸೀತಾ, ಏನ್ ಮಾಡ್ತಾ ಇದೀಯಾ? ಹುಚ್ಚಿಗೆ ಸಿಡಿತಾ ನಿಂಗೆ?
ನೀವು ಮಾಡಿದ ಕೆಲ್ಸಕ್ಕೆ ಹುಚ್ಚಿಡಿಯೋದಿರ್ಲಿ, ಹೊಟ್ಟೆಲ್ ಬೆಂಕಿ ಹಾಕ್ದಾಗ ಆಗ್ತಾ ಇದೆ ನನ್ಗೆ. ಇಲ್ಲಿಗೆ ಯಾಕೆ ಬಂದ್ರಿ? ಅವಳ ಹಿಂದೆನೆ ಹೋಗ್ಬೇಕಾಗಿತ್ತು ಅವಳ ಮನೆಗೆ.
ಯಾರ ಮನೆಗೆ?
ಆಹಾ, ಏನು ಗೊತ್ತಿಲ್ದಿರೋಗಿ ಯಾರ ಮನೆಗೆ ಅಂತ ಕೇಳ್ತಿದ್ದೀರಲ್ಲ. ಕಿಲಕಿಲ ಅಂತ ಕಿಸಿತ ಚಕ್ಕಂದ ಆಡ್ತಿದ್ಲಲ್ಲ ಅವಳ ಮನೆಗೆ.
ಓಹೋ, ಅದಕ್ಕ ನಿನ್ ಕೋಪ? ಅಯ್ಯೋ ಹುಚ್ಚಿ, ನಮ್ ಎಂ ಡಿ ಆಫೀಸ್ ಸ್ಟಾಫ್ ಎಲ್ಲ ಒಂದು ಪಾರ್ಟಿ ಕೊಟ್ಟಿದ್ರು.
ಆಹಾ ಹೌದು, ಇವಳೊಬ್ಳು ಪೆದ್ದಿ, ಏನ್ ಹೇಳಿದ್ರು ನಂಬಿಡ್ತಾಳೆ ಅಂತ ತಾನೇ ನಿಮ್ ಧೈರ್ಯ.
ನಿನಗ್ ನಂಬಿಕೆ ಇಲ್ಲ ಅಂದ್ರೆ ನಾಳೆ ಎಂ ಡಿನ್ ಬಂದು ನೀನೇ ಕೇಳು.
ಯಾಕೆ ಆಫೀಸಿಗೆ ಬಂದು ನನ್ ಮಾನ ಮರ್ಯಾದೆ ತೆಗಿತಿದ್ಯಾ ಅಂತ ಆ ಕೆನ್ನೆಗೂ ಈ ಕೆನ್ನೆಗೂ ಬಾರ್ಸಕ್ಕ?
ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ಬೇಡ, ಬಾ ಊಟ ಮಾಡುವಂತೆ.
ನಾನ್ ಬರಲ್ಲ, ನೀವಿವತ್ತು ಹೊರಗಡೆನೆ ಮಲ್ಕೊಳ್ಳಿ. ನಾಳೆ ಬೆಳಗಾಗ್ತಿದ್ದ ಹಾಗೆ ಅವಳು ಒಂದ್ ಕೈಯಲ್ಲಿ ತಿಂಡಿ ಒಂದ್ ಕೈಯಲ್ಲಿ ಕಾಫಿ ತಗೊಂಡ್ ಬಂದು ನುಲೀತ ತಿನ್ನಿಸ್ತಾಳೆ. ತಿಂಡಿ ತಿಂದು ಕಾಫಿ ಕುಡ್ದು ಗಂಡ ಹೆಂಡತಿ ತರ ಜೊತೆಯಾಗಿ ಅಂಟ್ಕೊಂಡು ಹೋಗಿ.
<laughs>
ಹಾ, ನನ್ಗಿಲ್ಲಿ ಹೊಟ್ಟೆ ಉರಿತಾ ಇದ್ರೆ ನಿಮಗ್ ನಗುನಾ?
ಸೀತಾ, ನೀನ್ ಊರ್ ಹೋದ್ಮೇಲೆ ನನಗೆ ತುಂಬಾ ಜ್ವರ ಬಂದಿತ್ತು.
ಜ್ವರ ಬಂದಿತ್ತ? ಈಗ ಹೇಗಿದೆ ರೀ?
ಈಗ ಚೆನ್ನಾಗಿದ್ದೀನಿ. ಆಫೀಸ್ನಲ್ಲಿ ಜ್ವರ ಬಂದು ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟಿದ್ದೆ. ಪಾಪ ಹುಡುಗಿ ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ ಡಾಕ್ಟರ್ ತೋರಿಸಿ ಮನೆ ಕರ್ಕೊಂಡ್ಬಂದ್ಲು. ಇಡೀ ರಾತ್ರಿ ತಾನು ನಿದ್ದೆ ಮಾಡದೆ ನನ್ನ ಸೇವೆ ಮಾಡಿದಾಳೆ ಗೊತ್ತಾ? ಅವಳೇನಾರು ಇಲ್ದೇ ಇದ್ದಿದ್ರೆ ನನ್ ಗತಿ ಏನಾಗ್ತಿತ್ತೋ ಏನೋ.
ಅಯ್ಯಯ್ಯೋ, ನಿಜ ಸಂಗತಿ ಏನು ಅಂತ ಗೊತ್ತಿಲ್ಲದೆ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟೆ. ಜ್ವರದಿಂದ ನರಳ್ತಾ ಇದ್ ನಿನ್ ಮೇಲೆ ಸುಮ್ ಸುಮ್ನೆ ಆಪಾದನೆ ಹೊರಿಸ್ಬಿಟ್ಟೆ. ಛೀ, ನಾನ್ ಪಾಪಿರಿ.
ಏಯ್ ಹ್ಮ್
ಬೇಡ ರೀ, ಬೇಡ, ನನ್ ನನ್ನ ದೂರ ಮಾಡ್ಬೇಡಿ. ಕಟ್ಕೊಂಡಿರೋ ನನ್ ನನ್ನನ್ ಬಿಟ್ಬಿಟ್ಟು ಇನ್ನೊಬ್ಳ ಜೊತೆ ಹೀಗ ಹಾಡಿ ಕುಣಿಯೋದು ಅನ್ಯಾಯ ರೀ, ಬೇಡ ರೀ.
ಸೀತಾ, ಸೀತಾ,
ನಾನು ಇಷ್ಟು ಬೇಗ ನಿಮ್ಮಿಂದ ದೂರ ಆಗ್ಬಿಟ್ನಾ?
ಏ ಸೀತಾ, ಸೀತಾ, ಯಾಕೆ ಏನಾಯ್ತು? ಕೆಟ್ಟ ಕನಸು ಬಿತ್ತಾ?
ನೀವು ನಿಮ್ಮ ಆಫೀಸ್ ಹುಡುಗಿ ಇಬ್ರು ಸೇರ್ಕೊಂಡು ನನ್ನ ಎದುರಿಗೆ ಗಾಢವಾಗಿ ಪ್ರೇಮಿಸ್ತಾ ಏಟ್ ಹಾಡ್ತಿದ್ರಿ
ಹುಚ್ಚು ಆಲೋಚನೆಗಳು ಮಾಡ್ತಾ ಮಲ್ಕೊಂಡ್ರೆ ಹೀಗೆ ಕೆಟ್ಟ ಕನಸುಗಳು ಬೀಳುತ್ತೆ. ಮಲ್ಕೋ.
ರೀ.
ಹ್ಮ್,
ಏನ್ರಿ, ನಮ್ ಬಾತ್ರೂಮ್ ಕನ್ನಡಿ ಮೇಲಿರೋ ಕುಂಕುಮದ ಸ್ಟಿಕ್ಕರು ನಿಮ್ ಆಫೀಸ್ ಹುಡುಗಿದೇನಾ?
ನನಗೆ ಗೊತ್ತಿಲ್ಲ ಸೀತಾ, ಸುಮ್ನೆ ತೊಂದರೆ ಕೊಡ್ಬೇಡ, ಮಲ್ಕೋ.
ವಾಣಿ,
ಕೈ ಬಿಡುವ,
ಯಾಕೆ
ನನ್ ಬಳ್ಪಕ್ಕದ್ದು ಕೊಡಲ್ಲ ಅಂತ ಹೇಳ್ತೀಯಾ? ನಿನ್ ಜೊತೆ
ನಾನ್ ನಿನ್ ಬಳ್ಪಕ್ಕದ್ನ? ನಿನ್ಗೇನ್ ತಲೆಗಿಲೆ ಕೆಟ್ಟಿದ್ಯಾ?
ನನ್ ರಾಜ ನಿಮಗಲ್ಲ ರೀ.
ಮತ್ತಿನ್ಯಾರನೆ?
ನಾನ್ ಚಿಕ್ಕ ಹುಡುಗಿ ಆಗಿದ್ದಾಗ ನನ್ ಜೊತೆ ಓದ್ತಿದ್ನಲ್ಲ ಸೀನು, ನನ್ ಬಳ್ಪ ಕಟ್ಬಿಟ್ಟ. ಆಗ ನನ್ ಗಂಟ್ಲಿರ್ಲಿಲ್ಲ, ಬಯಕಾಗ್ಲಿಲ್ಲ, ಅದಕ್ಕೆ ಈಗ ಬೈದಿದ್ದು.
ಅಂದ್ರ ಪ್ರೆಸೆಂಟ್ ಮಾತುಗಳಲ್ದೆ ಫ್ಲಾಶ್ ಬ್ಯಾಕ್ ಮಾತುಗಳೆಲ್ಲ ನೆನಪಕ್ ಬಂದು ಅದನ್ನೆಲ್ಲ ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇದೀಯಾ?
ಹ್ಮ್, ಸುಮ್ಮನೆ ಕೂತಿದ್ಯಲ್ಲ, ಬೇಗ ಹಾಡೋ. ನೀನ್ ಹಾಡಲ್ಲ ಅಂದ್ರೆ ಮತ್ತೆ ನನ್ಗೆ ಅಳು ಬಂದ್ಬಿಡುತ್ತೆ. ರಂಗಣ್ಣಿ, ಇವತ್ ರಾತ್ರಿ ಓಡೋಣ.
ಆ ರಂಗಣ್ಣಿ ಅವನ್ ಜೊತೆ ಓಡೋಗದ? ಅವನ್ ಯಾರೇ? ಅಯ್ಯಯ್ಯೋ, ಈ ಮನೇಲಿ ಒಬ್ಬೊಬ್ರಿಗೊಂದೊಂದ್ ತರ ಕಾಯಿಲೆ ಇದೆಯಲ್ಲಪ್ಪ.
ಹ್ಮ್ ಗೋಪಿ, ನಾನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ
ಆ ಗೋಪಿನ ಇವನ್ ಯಾರೇ?
ರೀ. ನಾನ್ ಟೀನೇಜ್ ಆಗಿದ್ದಾಗ ಆ ಗೋಪಿ ನಮ್ಮ ಮನೆ ಪಕ್ಕದಲ್ಲಿ ಇದ್ನಲ್ಲ, ತುಂಬಾ ಸುಂದರವಾಗಿದ್ದ ರೀ. ನಾನು ಅವನ್ನ ತುಂಬಾ ಪ್ರೀತಿಸ್ತಾ ಇದ್ದೆ. ಆಗ ಹೇಳ್ಬೇಕಾಗಿದ್ದ ಮಾತನ್ನ ಹೇಳಕ್ಕಾಗ್ಲಿಲ್ಲ, ಅದಕ್ಕೆ ಹೀಗೆ ಹೇಳ್ತಾ ಇದ್ದೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ಟಾಪಿಕ್ ಬದಲಾಯಿಸು ಬದಲಾಯಿಸು.
ನಾನೇನಾದ್ರೂ ಮದುವೆ ಮಾಡ್ಕೊಂಡ್ರೆ ಇಂಥ ಗೋಪಿನೇ ಮದುವೆ ಮಾಡ್ಕೊಳ್ಳೋದು.
ಯಾರ್ಗ್ ಹೇಳ್ತಾ ಇದೀಯಾ?
ಇನ್ಯಾರಿಗೆ? ನಿಮ್ಗೆ.
ಎಲ್ರು ನಿನ್ ಕಣ್ಣಿಗೆ ಸುಂದರವಾಗಿ ಕಾಣಿಸ್ತಾರೆ, ನಾನ್ ಮಾತ್ರ ಗೂಬೆ ಹಾಕಿ ಕಾಣಿಸ್ತೀನಾ?
ರೀ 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 ರೀ, ಇನ್ನೊಂದ್ ವಿಷಯ ಗೊತ್ತಾ?
ಅಯ್ಯಯ್ಯೋ, ಬೇಡ ಬೇಡ, ಈಗಾಗ್ಲೇ ನಿನ್ ಮಾತ್ ಕೇಳಿ ಕೇಳಿ ಇಷ್ಟಾಗಲ ಇರೋ ಕಿವಿ ಇಷ್ಟು ದೊಡ್ಡದಾಗ್ತಾ ಇದೆ. ದಯವಿಟ್ಟು ನಿನ್ ಮಾತ್ಗೆ ಅಣೆ ಕಟ್ಟಾಕು.
ಅಯ್ಯಯ್ಯೋ, ಲಂಚ್ ಬಾಕ್ಸ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸಾಕಮ್ಮ,
ಏನ್ರಮ್ಮ?
ನಾನು ಆಫೀಸ್ಗೆ ಹೋಗಿ ಯಜಮಾನ್ರಿಗೆ ಇದನ್ನ ಕೊಟ್ಬಿಟ್ಟು ಬರ್ತೀನಿ. ಮನೆ ಕಡೆ ಜೋಪಾನ.
ಹಾಗೆ ಆಗ್ಲಮ್ಮ.
ಓಕೆ ಡ್ಯಾಡಿ, ಹಾಗೆ ಆಗ್ಲಿ. ಹಾ ಡ್ಯಾಡಿ, ನೀವ್ ಹೇಳಿದ ಅಡ್ರೆಸ್ಗೆ ಹೋಗಿ ಹುಡುಗನ್ ನೋಡ್ದೆ. ಹುಡುಗ ತುಂಬಾ ಸ್ಮಾರ್ಟ್ ಆಗಿದ್ದಾನೆ, ನನಗಂತೂ ಇಳಿಸ್ತು. ಹಾಯ್ ಹಲೋ ಮಮ್ಮಿ, ನೀವು ಬೇಗ ಬಂದು ನನಗೆ ಮದ್ವೆ ಮಾಡದೆ ಹೋದ್ರೆ ನಾನೇ ಮದ್ವೆ ಆಗ್ಬಿಡ್ತೀನಿ ಅಷ್ಟೇ. ಅಯ್ಯಯ್ಯೋ ಮಮ್ಮಿ, ಮಮ್ಮಿ ನಾನು ಸುಮ್ಮನೆ ತಮಾಷೆಗಂದಷ್ಟೇ. ಮಮ್ಮಿ, ಇಂಡಿಯಾಗೆ ಯಾವಾಗ ಬರ್ತಾ ಇದೀಯಾ? ಏನು ಈ ವೀಕಲ್ಲೇ ಬರ್ತಾ ಇದೀಯಾ? Wow, fantastic, great mummy, I love you. Daddy ಕೊಡು. ಹಾ ಡ್ಯಾಡಿ, ಚೆನ್ನಾಗಿದ್ದೀನಿ. ನನ್ಗೇನ್ ಕಮ್ಮಿ? ಕಣ್ಣಿನ ರೆಪ್ಪೆ ನೋಡ್ಕೊಳ್ಳೋ ಹಾಗೆ ನೋಡ್ಕೊಳ್ತಾ ಇದ್ದೀರಾ. ದುಡ್ಡಿನ ಬಗ್ಗೆ ಯೋಚನೆನೇ ಇಲ್ಲ. ಆದಷ್ಟು ಬೇಗ ಮದುವೆ ಆಗ್ತಾ ಇದ್ದೀನಿ. ಎಲ್ಲ ವಿಧದಲ್ಲೂ I am luckiest. Sir, ಯಾಕೆ ಸರ್ ಬೈದೆ ಹೊರಟೋಗ್ತಿದ್ದೀರಾ? ನನ್ನ ಮಮ್ಮಿ ಡ್ಯಾಡಿ ಎರಡು ವರ್ಷದ ಹಿಂದೆ ಫ್ಲೈಟ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋದ್ರು. ಆಡ್ತಾ ಆಡ್ತಾ ಜಾಲಿಯಾಗಿದ್ದೆ ನಾನು. ರೆಕ್ಕೆ ಕಿತ್ತ ಹಕ್ಕಿ ಹಾಗೆ ಒಬ್ಬಂಟಿಗಳಾಗ್ಬಿಟ್ಟೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ದಿಕ್ಕಿಲ್ಲದ ತಬ್ಲಿ ಆಗ್ಬಿಟ್ಟೆ.
ಮಮ್ಮಿ ಡ್ಯಾಡಿ ಜೊತೆ ಮಾತಾಡೋ ಹಾಗೆ ನಾಟಕ ಆಡ್ತಾ ಇದ್ದಿದ್ದು ನಾನು ಯಾರನ್ನು ಮೋಸ ಮಾಡ್ಬೇಕು ಅಂತಲ್ಲ ಸರ್. ಅವರು ಬದುಕಿದ್ದಾರೆ ಅನ್ನೋ ಭ್ರಮೆಯಿಂದ ನನಗೂ ಎಲ್ಲ ಇದ್ದಾರೆ ಅಂತ ನನಗ್ ನಾನೇ ಧೈರ್ಯ ತಂದ್ಕೊಳ್ಳೋಕೆ, ನನಗೂ ಮಮ್ಮಿ ಡ್ಯಾಡಿ ಇರ್ಬೇಕು, ಅವರೊಂದು ಒಳ್ಳೆ ಸಂಬಂಧ ನೋಡಿ ನನಗ್ ಮದುವೆ ಮಾಡ್ಬೇಕು ಅಂತ ಏನೇನೋ ಕನಸುಗಳು ನಾನು ಒಬ್ಬಂಟಿಗಳಾಗಿರುವಾಗ ಕಾಡುತ್ತೆ. ಈ ಸಂಕಟ, ಈ ಅಳು ತಡ್ಕೊಳಕ್ಕಾಗದೆ ನಾನ್ ನಾಟಕ ಆಡ್ತಿದ್ದೀನಿ ಸರ್.
ಸುಧಾ, ಸಮಾಧಾನ ಮಾಡ್ಕೋ ಸುಧಾ.
ಅಯ್ಯಯ್ಯೋ ಅಮ್ಮೋರೆ, ಅಮ್ಮೋರೆ, ಏನಾಯ್ತು ಅಮ್ಮೋರೆ?